ಹಲೋ, ನಮಸ್ತೆ ವೀಕ್ಷಕರೇ. ನಾನೀಗ ಗೋಪಾಲ್ಗಂಜ್ ಜಿಲ್ಲೆಯ ಹತುವಾ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇನೆ. ಬಹಳ ಹಿಂದುಳಿದ ಪ್ರದೇಶಗಳು ಈ ಪ್ರ ಈ ಪ್ರದೇಶದಲ್ಲಿ ನಾವು ಕಾಣ್ಬೋದು. ಸಾಕು ಡೆವಲಪ್ ಆಗಿಲ್ಲ, ರಸ್ತೆಗಳೆಲ್ಲ ತುಂಬ ಕೆಟ್ಟಾಗಿದೆ. ಮತ್ತು ಬಡವರ ಮನೆಗಳನ್ನು ನೋಡಿದರೆ ಬಹಳ ಶೋಚನೀಯ ಪರಿಸ್ಥಿತಿಯಲ್ಲಿದೆ. ನೀವು ಓಟ್ ಹಾಕ್ತೀರಾ ಅಂತ ಕೇಳಿದರೆ ಯಾರಿಗೆ ಓಟ್ ಹಾಕೋದು ಅನ್ನೋ ಕನ್ಫ್ಯೂಷನ್ ಇದ್ದಾರೆ. ನಮಗೆ ಮನೆ ಮಾಡಿಕೊಡಿ, ನಮಗೆ ಅಷ್ಟೇ ಬೇಕಾಗೋದು. ನಾವು ಅವ್ರ ಹತ್ರ ಮಾತಾಡಲಿಕ್ಕೆ ಬಂದಾಗ ನಮಗೊಂದು ಮನೆ ಕಟ್ಟಿಸ್ಕೊಡ್ತೀರಾ ಅಂತ ನಮ್ಮ ಹತ್ರ ಹೇಳ್ತಾರೆ. ಬಹಳ ಅಸಹಾಯಕವಾಗಿ ಕೇಳ್ತಾರೆ. ನಾನೀಗ ಇಲ್ಲೇ ಒಬ್ಬರು ಹಳ್ಳಿಯ ನಿವಾಸಿಯಾಗಿರುವವರ ಮನೆ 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 ಎದುರಿದ್ದೇನೆ, ಅವ್ರ ಹತ್ರ ಮಾತಾಡೋಣ. आंटी जी, आपका नाम क्या है?
मीरा।
मीरा।
हाँ।
तो ये इस घर में कितने साल से आप रह रहे हैं?
हम कुछ ना दस वर्ष के ऊपर से बा।
बहुत।
हम्म।
आपको मतलब इस चुनाव में क्या चाहिए?
चुनाव में हमनी के यार गरीब बानी सब तो घर दुआर चाहिए।
ಅಂದರೆ ನಮಗೆ ನನಗೊಂದು ಚೆನ್ನಾಗಿರೋ ಮನೆ ಬೇಕಷ್ಟೇ ಅಂತ ಕೇಳ್ತಾ ಇದ್ದಾರೆ. आप वो फार्म भर के दिया है क्या?
हाँ, फार्म देले बानी।
किसको दिया?
हाँ, तब नाम नहीं जाना तो हमनी
अरे गांव का लोग आता है ना, ग्राम सेवक
नाम
के।
और सब।
नाम नहीं जानते।
हाँ, मनवाई गइलो तब फार्म भर के।
ग्राम सेवक ग्राम सेवक ग्राम सेवक के देता है।
फार्म।
तो ग्राम सेवक को फार्म भर के दिया है, तो क्या बोलता है?
हाँ। बोलता है जे आपको पैसा आ जाए, हो जाएगा।
हो जाएगा, हो जाएगा।
हो जाएगा, हो जाएगा. ಅಂದರೆ ಮನೆ ಆಗತ್ತೆ ಆಗತ್ತೆ ಅಂತ ಹೇಳ್ತಾರೆ, ಆದರೆ ಯಾರು ಕೂಡ ಮನೆ ಕೊಟ್ ಕಟ್ ಕಟ್ಟಿ ಕೊಟ್ಟಿಲ್ಲ ಅನ್ನೋದು ಅವರ ಆರೋಪ.
हाँ।
तो इस चुनाव अभी चुनाव में किसके साथ जाना चाहते हैं आप?
वो लोग लालू के साथ जाना चाहते हैं।
लालू के चाहिए।
आर जे डी.
आप मत बोलो, उनको बोलने दो। आप आपसे प्रश्न नहीं पूछ रहा हूँ मैं। हाँ, लालू चाहिए, नीतीश चाहिए आपको?
लालू के। हाँ।
कौन चाहिए?
नीतीश चाहिए।
नीतीश चाहिए।
हाँ।
तो वो वो जो बोलेगा वो मत बोलिए, आप अपना मन में क्या है वो बोलिए, ठीक है? आपको नीतीश चाहिए, चलो। तो और आप अच्छा घर चाहिए, ये आप ಅಂದ್ರೆ ಈ ಮಹಿಳೆ ಏನು ಹೇಳ್ತಾ ಇದ್ರು, ಅವ್ರಿಗೆ ಒಂದು ಸರ್ಕಾರದಲ್ಲಿ ಯಾರನ್ನೇ ಬೆಂಬಲಿಸಿದ್ರು ಕೂಡ ಒಂದು ಬದುಕಲಿಕ್ಕೆ ನೆಮ್ಮದಿ ಅಂತ ಮನೆ ಬೇಕು. ಕೇಂದ್ರ ಸರ್ಕಾರ ಅನೇಕ ಕಡೆ ಮನೆಗಳನ್ನು ಕಟ್ಟಿಕೊಡ್ತಾ ಇದೆ, ಆದರೆ ಬಿಹಾರದ ಕೆಲವು ಹಳ್ಳಿಗಳನ್ನು ನೋಡಿದರೆ ತೀರಾ ಬಹಳ ಅತ್ಯಂತ ನಿಕೃಷ್ಟವಾದಂಥ ಪರಿಸ್ಥಿತಿ ಇದೆ. ಸೊ ಆ ಅದಕ್ಕೊಂದು ಸಾಕ್ಷಿಯಾಗಿ ಈ ಮಹಿಳೆ ನಿಂತಿದ್ದಾರೆ. ಅವರ ಮನೆಯನ್ನು ನಾವೀಗ ನೋಡ್ಬರೋಣ.
जैसन हमनी के लइका फइका बाड़न सन तैसन रउरो न बानी।
ನಾನೀಗ ಈ ಮಹಿಳೆ ಮನೆ ಒಳಗಿದ್ದೇನೆ ನೋಡಿ. ಅವ್ರ ಮನೆಯನ್ನು ತೋರಿಸ್ತಾರೆ ನೋಡಿ, ಹೇಗಿದೆ ನೋಡಿ.
चली
ಒಂದು ಸಣ್ಣ ಮನೆ, ಗೂಡು ಕಟ್ಕೊಂಡಾಗಿದ್ದಾರೆ. ಇದರಲ್ಲಿ ಇವರು ಮತ್ತೆ ಇವರ ಮಗ ಇದ್ದಾರಂತೆ, ಮುನ್ನಾ ಅಂತ ಹೇಳೋ ಅವರ ಮಗನ ಹೆಸರು.
वहीं पर बा जगह ऊपर हमने में चल जाला।
ಹಾಂ, ಚಲೋ.
ನಾನೀಗ ಬಿಹಾರದ ಗೋಪಾಲ್ಗಂಜ್ ಜಿಲ್ಲೆಯ ಹತುವಾ ವಿಧಾನಸಭೆಯಲ್ಲಿದ್ದೇನೆ. ಹತುವಾ ವಿಧಾನಸಭೆಯ ಬಟ್ಕಾ ಗಾಂವ್ ಅಂದರೆ ಬಟ್ಕಾ ಎಂಬ ಹಳ್ಳಿಯಲ್ಲಿದ್ದೇನೆ. ಈಗ ನನ್ನ ಜೊತೆಗೆ ಫುಲ್ಮತಿ ದೇವಿ ಅಂತ ಒಬ್ಬರು ಮಹಿಳೆ ಇದ್ದಾರೆ. ಅವರ ಸಂಬಂಧಿಕ ಕೂಡ ಇದ್ದಾರೆ. ಅವರ ಹೆಸರೇನು ನಿಂತ್ಕೊಂಡು ಆಪ್ಕ ನಾಮ್ ಕೆ?
Ritesh Kumar.
Ritesh Kumar sir. ಆಪ್ಕ ನಾಮ್?
Indira.
ಇಂದ್ರಾಶನ್ ಶಾ ಮತ್ತು ಅವರ ಪತ್ನಿ ಫುಲ್ಮತಿ ದೇವಿ. ನಾನೀಗ ಅವರ ಒಂದು ದುರಂತ, ಒಂದು ಬಹಳ ಬೇಸರದ ಕಥೆಯನ್ನು ಕೂಡ ಹೇಳ್ತೇನೆ. ಏನು ಅಂತ ಹೇಳಿದರೆ, ಅವರು ಒಂದು ಹದಿನೈದು ವರ್ಷದ ಹಿಂದೆ ಪಕ್ಕದಲ್ಲಿದ್ದಂಥ ಒಂದು ಬ್ರಾಹ್ಮಣ ಸಮುದಾಯದ ವ್ಯಕ್ತಿಯ ಈ ಒಂದು ಜಮೀನಲ್ಲಿ ವಾಸ ಮಾಡ್ತಾಯಿದ್ರು. ಇದೇ ರೀತಿಯ ಜೋಪಡಿ ನಾನು ಹಿಂದೆ ತೋರಿಸ್ತಾ ಇದ್ದೇನಲ್ಲ, ಈ ಒಂದು ಸಣ್ಣ ಈ ರೀತಿಯ ಜೋಪಡಿಯಲ್ಲಿ ವಾಸಿಸ್ತಾ ಇದ್ರು. ಸೊ ಅಲ್ಲಿ ಆದ ನಂತರ ಆ ಜಮೀನಿಂದ ಅವರನ್ನು ಹೊರ ಕಳಿಸಲಾಯಿತು. ಅದಾದ ನಂತರ ಒಂದು ಹದಿನೈದು ವರ್ಷದಿಂದ ಈ ನಾನು ತೋರಿಸ್ತೇನೆ ಅದೊಂದು ಜೋಪಡಿ ನೋಡಿ, ಇಲ್ಲೊಂದು ಸಣ್ಣ ಜೋಪಡಿ.
रास्तो हमनी के
ಸೊ ಇಂಥ ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಮಗೆ ಒಂದು ಸರಿಯಾಗಿ ವಾಸಿಸಲಿಕ್ಕೆ ಮನೆ ಬೇಕು ಅಂತ ಅವ್ರು ಹೇಳ್ತಾ ಇರೋದು. ಈ ಮನೆ ಎದುರು ನೋಡಿ ಒಂದು ಒಂದು ಎಮ್ಮೆನ ಕಟ್ಟಿದ್ದಾರೆ ಸಣ್ಣದು. ಅದರ ಒಳಗಡೆ ಅವರ ಜೀವನ, ಅಯ್ಯೋ ಬಹಳ ಬೇಸರದ ವಿಷಯ. ಸೊ ಈ ಮಹಿಳೆ ಏನಂತ ಹೇಳ್ತಿರೋದು, ನಾನು ಅಲ್ಲಿ ಬರ್ತಾ ಇದ್ದಾಗ ಹೊರಗಡೆ ಮಾತಾಡ್ತಿದ್ದಾಗ ಬನ್ನಿ ನಮ್ಮ ಮನೆಗೆ ಬನ್ನಿ ನೋಡಿ ನಮ್ಮ ಪರಿಸ್ಥಿತಿ ನೋಡಿ ಅಂತ ಕ ಬೇಸರದಿಂದ ಕರ್ಕೊಂಡು ಬಂದರು. ಸೊ ಆಪ್ ಕ್ಯಾ ಚಾತೆ ಹೇ ಫುಲ್ಮತಿ ದೇವಿಜಿ?
घर दुआर हमनी के नइखे, आ रहे के शरण नइखे, रास्ता लोग रोक देले बा त नइखे।
ಹ್ಞೂ ಅಂದರೆ ನೋಡಿ, ಇಲ್ಲಿ ಸರಿಯಾಗಿ ಅವರ ಮನೆಗೆ ಮನೆ ಇಲ್ಲ, ಮನೆಗೆ ಬರಲಿಕ್ಕೆ ಸರಿಯಾದ ಜಾಗಗಳಿಲ್ಲ.
हाँ।
ಆ ಜಾಗ ಹೇಗಿದೆ ಅನ್ನೋದಂತ ತೋರಿಸಿ ನೋಡಿ. ಎರಡು ದಿನದಿಂದ ಮಳೆ ಬಂದಿದೆ, ಇಡೀ ಕೆಸರು ತುಂಬಿದೆ ಇಲ್ಲಿ, ಸುತ್ತಲೂ ಕೆಸರು ಕಾಣ್ಬೋದು. ನಡ್ಕೊಂಡು ಬರ್ಲಿಕ್ಕೆ ಸರಿಯಾದ ಜಾಗ ಇಲ್ಲ, ಕೆಸರನ್ನೇ ದಾಟಿ ಬರಬೇಕು. ಬಹಳ ಕೆಟ್ಟದಾಗಿ ಒಂದು ಪ್ರಾಣಿಗಳ ರೀತಿಯಲ್ಲಿ ಬದುಕ್ತಾರಲ್ಲ ಆ ರೀ ಅಂತ ಹೇಳ್ತೇವೆ, ಆ ರೀತಿಯಾಗಿ ಅವರ ಬದುಕು ಸಾಗ್ತಾ ಇದೆ. ಇದು ಇವರದೊಂದೇ ಪರಿಸ್ಥಿತಿ ಅಲ್ಲ, ಇದೇ ರೀತಿಯ ಪರಿಸ್ಥಿತಿ ಅನೇಕರದ್ದು ಈ ಈ ಭಾಗದಲ್ಲಿ ಕಾಣ್ಬೋದು. ಮುಖ್ಯವಾಗಿ ಈ ಗೋಪಾಲ್ಗಂಜ್ ಜಿಲ್ಲೆ ಇದು ಲಾಲು ಪ್ರಸಾದ್ ಅವರ ತವರು ಜಿಲ್ಲೆ. ಲಾಲು ಪ್ರಸಾದ್ ಅವರ ಫುಲ್ವರಿಯ ಗೋಪಾಲ್ಗಂಜ್ ಜಿಲ್ಲೆಗೆ ಬರುತ್ತೆ. ಆದರೆ ಇಲ್ಲಿ ಜನರ ಪರಿಸ್ಥಿತಿ ನೋಡಿದರೆ ಬಹಳ ಕೆಟ್ಟದಾಗಿದೆ. ನಾನೀಗ ಅವರ ಮನೆ ಒಳಗೆ ಹೋಗ್ತೇನೆ, ಅಲ್ಲಿ ಹೇಗಿದೆ ಅಂತ ಒಮ್ಮೆ ನೋಡೋಣ. ನೋಡಿ, ಇದೀಗ ನಾನು ಅವರ ಮನೆ ಒಳಗಡೆ ಇದ್ದೀನಿ. ಅಲ್ಲಿ ನೋಡಿ ಹೇಗೆ ಹೆಂಗಿದೆ ನೋಡಿ. ಇಲ್ಲೇ ಒಂದು ಸಣ್ಣ ಹಗ್ಗ ಕೊಂಡು ಅಂದರೆ ಅದರಲ್ಲಿ ಒಂದಿಷ್ಟು ಬಟ್ಟೆಗಳನ್ನು ಆರಿಸಿಟ್ಟಿದ್ದಾರೆ. ಇಲ್ಲೇ ನನ್ನ ಹಿಂದೆ ಒಂದು ಸಣ್ಣ ಕರು ಇರೋದನ್ನು ನೀವು ನೋಡ್ಬೋದು. ಪ್ರಾಣಿಗಳ ಜೊತೆಗೆ ಬದುಕು, ದನ ಹಟ್ಟಿಯಲ್ಲಿರುತ್ತಲ್ಲ, ಹಟ್ಟಿಯಲ್ಲಿ ಬದುಕ್ತಾವಲ್ಲ, ಹಾಗೆ ಹಟ್ಟಿಯಲ್ಲಿ ದನಗಳ ಜೊತೆ ಇವರು ಕೂಡ ದನಗಳ ಥರ ಬದುಕ್ತಾ ಇದ್ದಾರೆ. ಬಹಳ ಬೇಸರದ ವಿಚಾರ. ನಮ್ಮ ಸರ್ಕಾರಗಳು ಏನು ಮಾಡ್ತಾ ಇದೆ ಒಂದು ನಿಮಗೆ ಕೇಂದ್ರ ಸರ್ಕಾರದಿಂದ ಮನೆ ಅಥವಾ ರಾಜ್ಯ ಸರ್ಕಾರದಿಂದ ಮನೆ ಕಟ್ಕೊಡ್ತಾರ ಅಂತ ಕೇಳಿದರೆ, ಯಾಕ ಮನೆ ಕಟ್ಕೊಡ್ತಾರೆ ಅನ್ನೋ ಒಂದು ಮಾತುಗಳನ್ನು ಇಲ್ಲಿಯ ಕೆಲವು ಅಧಿಕಾರಿಗಳು ಹೇಳ್ತಾರೆ, ನಾವು ಅರ್ಜಿ ಕೊಡ್ತೇವೆ, ಆದರೆ ಅರ್ಜಿ ಕೊಟ್ಟ ಮೇಲೆ ಮನೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾರೆ, ಆದರೆ ನಮಗಂತೂ ಯಾವುದೇ ಮನೆ ಸಿಕ್ಕಿಲ್ಲ, ನಮಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾರೆ. ಬಹುಶಃ ಅಲ್ಲೂ ಕರಪ್ಷನ್ ಆಗ್ತಿದೆ, ಅಥವಾ ಈ ಹಳ್ಳಿ ಜನರು ಜನರ ಬಗ್ಗೆ ಸಂಬಂಧಪಟ್ಟ ಪಂಚಾಯತ್ಗಿರ್ಬೋದು ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವ, ಅದು ಏನು ಗೊತ್ತಾಗ್ತಾ ಇಲ್ಲ. ಸೊ ಇದು ಇಲ್ಲಿನ ದಯನೀಯವಾದಂಥ ಒಂದು ಪರಿಸ್ಥಿತಿ. ಇದು ಇನ್ನೊಂದು ಸಣ್ಣ ಜೋಪಡಿ. ಇಲ್ಲಿ ಆಡನ್ನು ಇಟ್ಟಿದ್ದಾರೆ. ಓ, ಕೊಲ್ದೇನ ತೊಳ್ಕೊಲ್ದು.
खोल दी।
ಇಲ್ಲಿ ಒಂದು ಒಂದೆರಡು ಆಡುಗಳಿದೆ. ಈ ಜೋಪಡಿ ಅಂದರೆ ಇದು ಇಲ್ಲಿ ಆಡುಗಳು ಇರ್ತವೆ, ಮನುಷ್ಯರು ಇರ್ತಾರೆ. ಸಣ್ಣ ಜೋಪಡಿ ಒಂದು ನೋಡಿ, ಅದೊಂದು ತಿರುತ್ತಿದ್ದಾರೆ. ಹಾಂ ನೋಡಿ, ಅಲ್ಲಿ ಅಲ್ಲಿ ಆಡನ್ನು ಇಟ್ಟಿದ್ದಾರೆ ಅಲ್ಲಿ ಒಳಗಡೆ. ನೋಡಿ, ಇಲ್ಲಿ ಮನೆಯೊಳಗೆ ಒಂದು ಆಡಿದೆ. ಜೋಪಡಿಯೊಳಗೆ ಮನುಷ್ಯರು ಇರ್ತಾರೆ, ಆಡು ಇರ್ತದೆ, ಎಮ್ಮೆಯೂ ಇದೆ. ಇದು ಇಲ್ಲಿನ ಪರಿಸ್ಥಿತಿ ಇದು ಇಲ್ಲಿನ ಪರಿಸ್ಥಿತಿ. ಇದು ಫುಲ್ಮತಿ ದೇವಿಯವರ ಇನ್ನೊಂದು ಸಣ್ಣ ಜೋಪಡಿ, ಅದಕ್ಕೆ ಒಂದು ಅಟ್ಯಾಚ್ ಆಗಿರುವಂಥ ಸಣ್ಣ ಜೋಪಡಿ ಅವರೇ ಕಟ್ಕೊಂಡಿರೋದು, ಹುಲ್ಲಲ್ಲಿ ಎಲ್ಲ ಕಟ್ಕೊಂಡಿರೋದು.
बहुत गजन बा।
ಇಲ್ಲೊಂದು ಸಣ್ಣ ಸೈಕಲ್ ಇದೆ, ಇಲ್ಲಿ ಒಂದಿಷ್ಟು ಬಟ್ಟೆಗಳನ್ನು ಆರಿಸಿದ್ದಾರೆ.
बानी
ನೋಡಿ, ಇದು ನಾನೀಗ ನಿಂತಿರೋದು, ಇದು ಇವರು ಸ್ನಾನ ಮಾಡೋ ಜಾಗ, ಓಪನ್ ಪ್ರದೇಶ. ಇಲ್ಲೇ ಸ್ನಾನ ಮಾಡೋದು, ಬಟ್ಟೆ ಒಗೆಯೋದು, ಇಲ್ಲೇ ಪಾತ್ರೆ ತೊಳೆಯೋದು. ಅದಕ್ಕೆ ಸರಿಯಾಗಿ ಇದು ಇಲ್ಲ, ಕ್ಲೋಸ್ ಮಾಡಲಿಕ್ಕೆ ಒಂದು ಒಂದು ನನ್ನ ದೇಹದ ಅರ್ಧ ಭಾಗದಷ್ಟು ಉದ್ದ ಉದ್ದವಿಲ್ಲ. ಓಪನ್ ಆಗಿ ಎಲ್ರಿಗೂ ಕಾಣುತ್ತೆ. ಇಲ್ಲೇ ಸ್ನಾನ ಮಾಡಬೇಕಾದ ಪರಿಸ್ಥಿತಿ, ಸರಿಯಾಗಿ ಟಾಯ್ಲೆಟ್ ಇಲ್ಲ, ಏನೂ ಇಲ್ಲ. ಇಲ್ಲೊಂದು ಸಣ್ಣ ಬೋರ್ ಕಟ್ಕೊಂಡಿದ್ದಾರೆ, ಅದೇ ನೀರು. ಸೊ ಪೀನೆ ಕಾ ಪಾನಿ ಯಹಿ ಹಾಂ, ಕುಡಿಲಿಕ್ಕೆ ಹಾಗೆ ಬೇರೆಲ್ಲ ನಿತ್ಯ ಕರ್ಮಗಳಿಗೂ ಇದೆ.
हाँ,
ಒಂದೇ
यही जे बानी सर।
ಇಸಿ ಬೋರ್ಸೆ ಪಾನಿ ಪೀತೆ ಹಾಪ್.
हम्म हम्म
ಹ್ಞೂ ಸೊ ಇಲ್ಲಿಂದ ಎಲ್ಲ ವ್ಯವಸ್ಥೆ ಆಗುತ್ತೆ. ವಿಚಿತ್ರ ಏನು ಅಂತೇಳಿದ್ರೆ, ಈ ಮನೆಗೆ ಬರ್ಲಿಕ್ಕೆ ಸರಿಯಾದ ರಸ್ತೆನೇ ಇಲ್ಲ ಅಂತ.
उहे काम।
ಒಂಥರ ಮಧ್ಯ ಆ ಕಡೆ ಅಲ್ಲಿ ರೋಡ್ ಇದೆ, ಅಲ್ಲಿಂದ ಬರ್ಲಿಕ್ಕೆ ಆಗಲ್ಲ, ಸರಿಯಾಗಿ ರಸ್ತೆನೇ ಇಲ್ಲ. ಇಡೀ ಈಗ ಮೂರು ದಿನದಂತೂ ಮಳೆ ಬಂದು ಪೂರ್ತಿ ಕೆಸರು ತುಂಬಿದೆ. ಎಲ್ಲೆಲ್ಲಿಂದೋ ಬರಬೇಕು, ಯಾರ್ದೋ ಮನೆ ದಾಟಿ ಮತ್ತೊಂದೆಲ್ಲಿಂದೋ ಜಾಗದಿಂದ ಬರಬೇಕು.
लाइनो नइखे हमनी के लगे
ಸೊ ಅದು ದೊಡ್ಡ ಸಮಸ್ಯೆ ಆಗಿರೋದು. ರಸ್ತೆ ಸರಿ ಮಾಡಿಕೊಡ್ಬೇಕು ಅಂತ ಕೂಡ ಅವರು ಬೇಡಿಕೆ, ಅವರು ಬೇ ಮಾಡ್ಕೊಡ್ಬೇಕು ಅನ್ನೋದು ಅವ್ರ ಬೇಡಿಕೆ. ನಮ್ಮ ಅವ್ರು ನನ್ನ ಹತ್ರ ಮಾತಾಡ್ತಾ ಅವ್ರು ಏನು ಹೇಳ್ತಾ ಹೇಳಿದ್ರೆ, ನಮಗೆ ಸರಿಯಾಗಿ ಒಂದು ಮನೆ ಕಟ್ಸ್ಕೊಡ್ತೀರಾ ಅಂತ ಕೇಳ್ತಾರೆ. ನಾನು ಕರ್ನಾಟಕದಿಂದ ಬಂದಿರೋದು, ಬೇಕಾದ್ರೆ ಇದನ್ನು ನ್ಯೂಸ್ ಮಾಡ್ಬೋದು ಅಂತ ಅಷ್ಟೇ ಹೇಳಿದೆ. ಸರ್ಕಾರಕ್ಕೆ ನೀವು ಹೇಳ್ತೀರಾ, ನಮ್ಮ ಮಾತುಗಳನ್ನು ಯಾರೂ ಕೇಳೋದಿಲ್ಲ ಅನ್ನೋ ಒಂದು ಅಸಹಾಯಕವಾದಂಥ ಮಾತುಗಳನ್ನು ಆಡ್ತಾರೆ. ಬಹಳ ಬೇಸರ ಆಗುತ್ತೆ. ಒಂದು ಕಡೆ ನಮ್ಮ ದೇಶ ಅಭಿವೃದ್ಧಿ ಕಡೆ ಹೋಗ್ತದೆ, ಆದರೆ ಬಿಹಾರದ ಹಳ್ಳಿಗಳಲ್ಲಿ, ಬಿಹಾರದ ನಗರಗಳು ಸಣ್ಣ ಮಟ್ಟಿಗೆ ಡೆವಲಪ್ ಆಗಿದೆ, ಇಲ್ಲ ಅಂತ ಹೇಳೋದಿಲ್ಲ, ಪಟ್ಟಣಗಳು ಕೂಡ ಡೆವಲಪ್ ಆಗ್ತಿದೆ. ಆದರೆ ಕೆಲವು ಹಳ್ಳಿಗಳ ಪರಿಸ್ಥಿತಿ ಮಾತ್ರ ಸ್ವಲ್ಪನೂ ಬದಲಾಗಿಲ್ಲ ಅಂತ ಅದು ಬಹಳ ನೋವು ತರುವಂಥ ಸಂಗತಿ. ಈಗ ಚುನಾವಣೆ ಬರ್ತಾ ಇದೆ, ಅವ್ರ ಕೈಲಿ ನಾವೊಂದು ಚೀಟಿಯನ್ನು ನೋಡ್ಬೋದು. ಅಂದರೆ ಇಲ್ಲಿ ಕೆಲವೊಂದು ಚುನಾವಣೆ ಅಧಿಕಾರಿಗಳು ಬಂದಿದ್ರು, ಹಾಗಾಗಿ ಅವರಿಗೆ ಮತ ಚೀಟಿಯನ್ನು ಕೊಟ್ಟು ಹಾಕಿದ್ದಾರೆ ಕೊಟ್ಟು ಹೋಗಿದ್ದಾರೆ. ಈ ಚೀಟಿಯನ್ನು ಇಟ್ಕೊಂಡು ನೀವು ವೋಟ್ ಮಾಡ್ಲಿಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಅವ್ರ ಹತ್ರ ಎಲೆಕ್ಷನ್ ಬಗ್ಗೆ ಒಂದು ಸ್ವಲ್ಪ ಮಾತಾಡುವ. Is bar ಚುನಾವ್ ಮೇ ಆಪ್ ಕಿಸ್ಕೋ ಸಪೋರ್ಟ್ ಕರ್ನಾ ಚಾಹತೆ high? हाँ, Nitish Kumar.
नीतीश के। हाँ, सही एकदम आत्मा से।
अब सही से बोलना पड़ेगा। <laughs> नहीं, पहले लालू बोला, अभी हाँ,
ना ना, हाँ, माने माने उ नहीं के हमर मामा ह ना, नहीं, किसी से डरते नहीं है ना।
अब डरते हैं क्या बोलने में? नहीं नहीं, हाँ डरते नहीं। अब कौन चाहिए? नीतीश चाहिए लालू?
हाँ, नीतीश।
नीतीश चाहिए।
हम्म
क्यों नीतीश? नीतीश क्यों?
काम किया है?
रास्ता।
रास्ता रास्ता किया है इधर?
हम्म।
नहीं।
किया नहीं है, माने माने कहने का मतलब।
अगर करेगा तो नीतीश करेगा.
हाँ हाँ।
ಹಾಂ, ಅಂದರೆ ಅವರು ಹೇಳ್ತಾ ಇರೋದು, ಇವರಿಗೆ ನಾನಾಗ ಮಾತಾಡ್ತಾ ಹೇಳ್ತಾ ಇದ್ದಾರೆ, ಇವರಿಗೆ ಮನೆಗೆ ರಸ್ತೆ ಬೇಕು ಅಂತೇಳಿ. ರಸ್ತೆ ಮಾಡೋದಿದ್ರೆ ನಿತೀಶ್ ಮಾತ್ರ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅವರು ಭೋಜ್ಪುರಿ ಮಿಶ್ರಿತ ಹಿಂದಿಯಲ್ಲಿ ಮಾತಾಡೋದ್ರಿಂದ ಸರಿಯಾಗಿ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಆ, ರಸ್ತೆ ಮಾಡೋದಿದ್ರೆ ನಿತೀಶ್ನಿಂದ ಮಾತು, ಹಾಗಾಗಿ ನಿತೀಶ್ರನ್ನೇ ನಾನು ಸಪೋರ್ಟ್ ಮಾಡ್ತೇನೆ ಅನ್ನೋ ಒಂದು ಮಾತು ಹೇಳ್ತಾರೆ. ನಿತೀಶ್ರನ್ನು ಸಪೋರ್ಟ್ ಮಾಡಲಿ ಅಥವಾ ಯಾರನ್ನೇ ಸಪೋರ್ಟ್ ಮಾಡಲಿ, ಅವರಿಗೆ ಆದಷ್ಟು ಬೇಗ ಮನೆ ಒಂದು ನಿರ್ಮಾಣ ಕೊಡಲಿ. ಮನುಷ್ಯರಂತೆ, ನಮ್ಮ ನಿಮ್ಮೆಲ್ಲರಂತೆ ಮನುಷ್ಯರಂತೆ ಕೂಡ ಆ, ಈ ಬಿಹಾರದ ಗೋಪಾಲ್ಗಂಜ್ ಆ, ಜಿಲ್ಲೆಯ
गोपालगंज जिला।
ಗೋಪಾಲ್ಗಂಜ್ ಜಿಲ್ಲಾ ಕ- ವಿಧಾನಸಭಾ ವಿಧಾನಸಭಾ ಕೌನ್ಸಾ ಹಾಂ ಹತ್ವಾ ವಿಧಾನಸಭಾದ ಈ ಜನರು ನೆಮ್ಮದಿಯಿಂದ ಬದುಕುವಂತಾಗಲಿ ಅನ್ನೋದಷ್ಟೇ ನಮ್ಮ ಆಶಯ.
हम्म। हथुआ।
ಧನ್ಯವಾದಗಳು.